ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಮಯ ಬಂದುಬಿಟ್ಟು 1 ಗಂಟೆ ಆಗಿದೆ. ಆ್ಯಕ್ಚುಲಿ ನಾವು ತರಕಾರಿ ಸೊಪ್ಪು ತರಕ್ಕೆ ಹೋಗಿದ್ದೇನೆ ಲೇಟ್ ಆಗಿತ್ತು. ಮಳೆ ಬರ್ತಾ ಇತ್ತಲ್ವ, ಮಳೆ ಸ್ಟಾಪ್ ಆದಮೇಲೆ ಹೋಗ್ತಾರೋಣ ಅಂತ ಹೋಗಿದ್ವಿ. ಹಾಗೇ ತರಕಾರಿ ತರಕ್ಕೆ ಹೋದಾಗನೇ ಅಲ್ಲೇ ನನ್ನ ತಂಗಿ ಮನೆ ಹತ್ರನೇ ಸೊಪ್ಪಿನ ಗಾಡಿ ಇತ್ತು, ಅಲ್ಲಿ ತನಕ ಹೋಗಿದ್ವಿ. ಹೋದವರು ತಂಗಿ ಪಾಪುನ ತಂಗಿನ ನೋಡ್ಕೊಂಡು ಬರೋಣ ಅಂತ ಅಲ್ಲಿ ಕೂಡ ಹೋಗಿ ಒಂದಷ್ಟೊತ್ತು ಪಾಪು ಜೊತೆ ಆಟಾಡಿ ಹಾಗೇ ಬಂದ್ವಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಲೇಟ್ ಆಯಿತು, ಇಲ್ಲ ಅಂತಂದರೆ ಇನ್ನೊಂದು 15 ನಿಮಿಷ ಬೇಗ ಬರ್ತಿದ್ದೆ. ಇವಾಗ ಬಂದು ನೀಟಾಗಿ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಸೊಪ್ಪಿಂದು ಮಾಡೋದಕ್ಕೆ ರುಚಿನೇ ಆಗಿರುತ್ತೆ, ಬಟ್ ಅದನ್ನು ಕ್ಲೀನ್ ಮಾಡೋದೇ ಬೋರಿಂಗು. ಅವತ್ತಿನ ದಿನಕ್ಕೆ ಏನು ಬೇಕೋ ಅದಷ್ಟೇ ಸೊಪ್ಪನ್ನು ತಕ್ಷಣಕ್ಕೆ ಬಿಡಿಸ್ಕೊಂಡೆ. ಹರಿವೆ ಸೊಪ್ಪನ್ನು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ ನಾನು. ಹರಿವೆ ಸೊಪ್ಪನ್ನು ಬಿಡಿಸ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೆ. ಇವಾಗ soppina saaru ಮಾಡೋದಕ್ಕೆ ಕ್ವಿಕ್ಕಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಒಂದು ಕುಕ್ಕರಲ್ಲಿ ಬೇಳೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದರೊಟ್ಟಿಗೆ ಇವಾಗ ಒಂದೊಂದಾಗಿ ಎಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೆ, ಹಾಗೆ ಸಲಾಡ್ಗೆ ಬೇಕಾಗುವಷ್ಟು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡೆ. ಮಿಕ್ಕಿದ್ದನ್ನು ಒಂದು ಮತ್ತು ಅರ್ಧ ಈರುಳ್ಳಿಯನ್ನು ಹಾಕಿದೆ ಸಾರಿಗೆನೆ. ಇವಿಷ್ಟನ್ನು ಹಾಗೆ ಸಲಾಡ್ಗೆ ಅಂತ ಇಟ್ಕೊಂಡೆ. ಇವಾಗ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಅಷ್ಟೇ ಸೈಡ್ ಬೈ ಸೈಡ್ ಕಟ್ ಮಾಡೋದು, ಕುಕ್ಕರ್ಗೆ ಹಾಕೋದು, ಕಟ್ ಮಾಡೋದು, ಕುಕ್ಕರ್ಗೆ ಹಾಕೋದು, ಈ ರೀತಿಯೇ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಅದು ಬೇಯ್ತಾ ಇದ್ದರೆ ಇನ್ನೊಂದು ಕಡೆಯಿಂದ ಕಟಿಂಗ್ ಕೂಡ ಆಗ್ತಾ ಇರತ್ತೆ ಅನ್ನೋದಕ್ಕೋಸ್ಕರ ಟೊಮೆಟೊ ಎಲ್ಲ ಹಾಕಿ ಇವಾಗ ಬೆಳ್ಳುಳ್ಳಿ ಕೂಡ ಬಿಡಿಸಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ಈ ರೀತಿ ಪ್ರೆಸ್ ಮಾಡಿ ಜಜ್ಜಿ ಹಾಕ್ತಾಯಿದ್ದೀನಿ. ಮತ್ತು ಕುಟ್ಟಾಣಿ ಎಲ್ಲ ತಂದು ಜಜ್ಜಿ ಹಾಕುವಷ್ಟು ಟೈಮ್ ಇರಲಿಲ್ಲ, ಹಾಗೇ ಚೆನ್ನಾಗೇ ಆಗತ್ತೆ. ಚಾಕುನಲ್ಲಿ ಕೂಡ ಅದೇ ರೀತಿ ಮಾಡಿ ಹಾಕಿದೆ. ಅದಾದ ನಂತರ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನ್ಕಾಯಿ, ತುಂಬ ಖಾರ ಎಲ್ಲ ಏನು ಮಾಡಲ್ಲ ನಾನು, ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕಿದೆ. ಇದು ಮೀಡಿಯಮ್ ಖಾರ ಇದೆ. ಇವಾಗ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ವ, 2 ಸಲ 3 ಸಲ ನೀರಲ್ಲೆಲ್ಲ ವಾಶ್ ಮಾಡಿ ಫಸ್ಟು ಉಪ್ಪಿನ ನೀರಿನಲ್ಲಿ ನಾನು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಅದಾದ ನಂತರ ನೀಟಾಗಿ 2-3 ಸಲ ವಾಶ್ ಮಾಡ್ತೀನಿ. ಅದರಲ್ಲಿರೋ ಮಣ್ಣೆಲ್ಲ ಹೋಗೋ ತನಕ ವಾಶ್ ಮಾಡಿ ಅದನ್ನು ಹಾಕಿ ಎಲ್ಲ ಬೇಯಿಸ್ಕೊಂಡೆ. ಕುಕ್ಕರಲ್ಲಿ ಒಂದು 4 ವಿಸಲ್ ಕೂಗಿಸ್ಕೊಂಡೆ. ಬೇಳೆ ಕೂಡ ತುಂಬ ಚೆನ್ನಾಗಾಗಲಿ, ಹಾಗೆ ಎಲ್ಲ ಸೊಪ್ಪೆಲ್ಲ ಕರಗಿಬಿಡಲಿ ಅಂತ. ನೋಡಿ ಇವಾಗ ಎಲ್ಲ ಆಗಿದೆ. ಮತ್ತೆ ಮೇಲ್ಗಡೆಯಿಂದ ಸಾಸಿವೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಕೊಟ್ಟು ಉಪ್ಪು ಹಾಕಿಬಿಟ್ರೆ ರುಚಿಯಾಗಿರುವಂತಹ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ಇವತ್ತು ನಾನು ಆ್ಯಕ್ಚುಲಿ ರಾಗಿ ಮುದ್ದೆ ಮಾಡಬೇಕು ಅಂತಲೇ ಸೊಪ್ಪಿನ ಸಾರು ಮಾಡಿದ್ದು, ಅದಕ್ಕೋಸ್ಕರನೇ ಹೋಗಿ ಸೊಪ್ಪು ತಂದು ಮಾಡಿದ್ದು. ಇವತ್ತು ನೋಡಿ ಎಷ್ಟು ಸಾಫ್ಟಾಗಿರುವಂಥ ರಾಗಿ ಮುದ್ದೆ ಮಾಡಿದ್ದೀನಿ ಅಂತ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ದಿನದಿಂದ ದಿನಕ್ಕೆ ನಾನು ಸ್ವಲ್ಪ ಚೆನ್ನಾಗಿಯೇ ರಾಗಿ ಮುದ್ದೆ ಮಾಡ್ತಿದ್ದೀನಿ ಅಂತ ನನಗನ್ನಿಸ್ತು, ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ. ಅಂದರೆ ರೆಗ್ಯುಲರಾಗಿ ನಾವೇನು ರಾಗಿ ಮುದ್ದೆ ಮಾಡಲ್ವಲ್ಲ, ನಮ್ಮ ಕಡೆ ಅಂತೂ ಯಾರೂ ಮಾಡೋದೇ ಇಲ್ಲ. ಇಲ್ಲಿಗೆ ಬಂದ ಮೇಲೇ ನಾನು ನೋಡಿದ್ದು, ತಿಂದು ನೋಡಿದ್ದು. ಹಾಗಾಗಿ ನಾನು ಮಾಡೋಣ ಅಂತ ಇವಾಗ ಇತ್ತೀಚೆಗೆ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಇವತ್ತು ಜಾಸ್ತಿನೇ ಸಾಫ್ಟಾಗಿ ಚೆನ್ನಾಗಾಗಿತ್ತು, ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ. ಇವಾಗ ರಾಗಿ ಮುದ್ದೆ ಹಾಗೆ ಸೊಪ್ಪಿನ ಸಾರು ಜೊತೆಗೆ ರೈಸ್ ಕೂಡ ಮಾಡಿದ್ದೀನಿ. ಅಂದರೆ ಅನ್ನ ಮೊಸರು ತಿನ್ನೋದಕ್ಕೋಸ್ಕರ, ಇಲ್ಲಾಂದರೆ ಸೊಪ್ಪಿನ ಸಾರು ಜೊತೆ ಕೂಡ ತಿನ್ಬೋದು ಅನ್ನೋದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ರೈಸ್ ಕೂಡ ಮಾಡಿದೆ. ಮೇನಾಗಿ ರಾಗಿ ಮುದ್ದೆನೇ ಜಾಸ್ತಿ ಮಾಡಿದ್ದೆ, ಅಂದರೆ ದೊಡ್ಡ ಸೈಜ್ದು ಮಾಡಿದ್ದೆ. ಹಾಗೆಯೇ ಈರುಳ್ಳಿ. ಇವಿಷ್ಟು ನಮ್ಮ ಮಧ್ಯಾಹ್ನದ ಊಟ ಆಗಿತ್ತು. ಹಾಗೆ ಊಟ ಎಲ್ಲ ಆದಮೇಲೆ ನಾಳೆ ತಿಂಡಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅದನ್ನೆಲ್ಲ ನೆನೆಸಿ ಇಟ್ಟಿದ್ದೆ. ಮತ್ತು ಈವ್ನಿಂಗ್ ನಾನು ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ದೋಸೆಗೆ ನೆನೆಸಿರುವಂಥ ಅಕ್ಕಿ ಬೇಳೆ ಎಲ್ಲ ಕೂಡ ನೆಂದಿದೆ. ಇದನ್ನು ರುಬ್ಬಿ ಹಿಟ್ಟು ರೆಡಿ ಮಾಡಿ ಬೆಳಗ್ಗೆ ದೋಸೆ ಮಾಡ್ಕೊಳ್ಳೋದು ಅಷ್ಟೇ. ಆ್ಯಕ್ಚುಲಿ ನಾನು ನೆನೆಸಿದ್ದು ಬೇಗನೆ ನೆನೆಸಿದ್ದೆ, ಬಟ್ ರುಬ್ಬಿದ್ದು 8 ಗಂಟೆ ಆಗೋಯಿತು. ಹುಳಿ ಬರುತ್ತಾ ಏನೂ ಗೊತ್ತಿಲ್ಲ ಚೆನ್ನಾಗಿ, ಅಂದರೆ ಇವಾಗ ತುಂಬ ಮಳೆ ಅಲ್ವಾ, ತುಂಬ ಕೋಲ್ಡ್ ವಾತಾವರಣ. ಹಾಗಾಗಿ ನಾಳೆ ಬೆಳಗ್ಗೆ 8 ಗಂಟೆ 9 ಗಂಟೆಗೆ ಮಾಡ್ತೀನಿ ಅಂತಂದರೂ ಕೂಡ ಚೆನ್ನಾಗಿ ಹುಳಿ ಬಂದಿರೋದಿಲ್ಲ. ಹಾಗಾಗಿ ಸ್ವಲ್ಪ ಏನಾಗುತ್ತೇನೋ ಅಂತ ಅಂದ್ಕೊಂಡೆ ಹಿಟ್ಟು ರುಬ್ಬಿ ಇಟ್ಟೆ. ಇವಾಗ ಮತ್ತು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾನು ನನ್ನ ಫ್ರೆಂಡು ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಕ್ವಿಕ್ಕಾಗಿ ಎಲ್ಲ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸಾಂಬಾರು ಮಾಡೋದಕ್ಕೆ ಬೇಳೆ ಬೇಯಿಸ್ತಾ ಇದ್ದೀನಿ, ಒಂದು ಕಡೆ ಟೀ ಮಾಡ್ತಾಯಿದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಅದರ ಕಟಿಂಗ್ ಎಲ್ಲ ಮಾಡಿ ಇಟ್ಕೊಂಡೆ. ಇದಷ್ಟನ್ನು ಕೂಡ ತಿಂಡಿಗಿಂತ ಮುಂಚೆನೇ ಇಷ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಅದನ್ನು ಕೂಡ ತೊಳ್ಕೊಂಡೆ. ಅದಾದ ನಂತರ ನಾನು ನಿನ್ನೆ ಹೇಳಿದ್ನಲ್ವ, ಸ್ವಲ್ಪ ಹುಳಿ ಕಮ್ಮಿನೇ ಬಂದಿತ್ತು, ಕರೆಕ್ಟಾಗಿ ಹುಳಿ ಬಂದಿರಲಿಲ್ಲ. ಹಾಗಾಗಿ ಪೇಪರ್ ದೋಸೆ ಮಾಡೋಣ ಅಂತ ಈ ರೀತಿ ತೆಳ್ಳಗಿರೋ ದೋಸೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ, ಹದ್ರಸೋ ದೋಸೆ ಅಂತ ಹೇಳ್ತಾರೆ. ಆ ರೀತಿ ದೋಸೆನೇ ಮಾಡಿದೆ. ಇಲ್ಲ ಅಂತಂದರೆ ಸೆಟ್ ದೋಸೆ ಅಥವಾ ಪುಡಿ ದೋಸೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾಳೆ ಆ ಥರ ಮಾಡಿದ್ರಾಯಿತು, ಇವತ್ತು ಈ ರೀತಿಯೇ ಮಾಡ್ಕೊಳ್ಳೋಣ ಅಂತ ಆ ರೀತಿ ಪೇಪರ್ ದೋಸೆಗಳನ್ನು ಮಾಡಿ ಇವತ್ತಿನ ತಿಂಡಿಯನ್ನು ಮುಗಿಸ್ಕೊಂಡೆ. ಇದರೊಟ್ಟಿಗೆ ನಾನು ಚಟ್ನಿ ಏನೂ ಮಾಡಲಿಲ್ಲ, ಸೊಪ್ಪಿನ ಸಾರೇನೇ ಸ್ವಲ್ಪ ಇತ್ತು, ಅದು ಕೂಡ ವೇಸ್ಟ್ ಆಗಬಾರ್ದು. ಹಾಗೆಯೇ ಇದರೊಟ್ಟಿಗೆ ಅದು ಕೂಡ ಮ್ಯಾಚ್ ಆಗುತ್ತೆ ಅಂತ ಸೊಪ್ಪಿನ ಸಾರು ಮತ್ತು ದೋಸೆನೇ ಮ್ಯಾಚ್ ಮಾಡ್ಕೊಂಡ್ವಿ. ಜೊತೆಗೆ ನನಗೆ ಸ್ವಲ್ಪ ಅಡುಗೆ ಕೂಡ ಮಾಡ್ಕೊಳ್ಬೇಕಿತ್ತು.
ಹಾಗಾಗಿ ಎಲ್ಲ ಬೇಗ ಬೇಗ ಆಗುತ್ತೆ, ಮತ್ತು ಅದನ್ನು ಮಾಡ್ತಾ ಕುಂತ್ರೆ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅಂತ. ನೋಡಿ, soppina saaru ಜೊತೆಗೇ ದೋಸೆ ಮಾಡಿಕೊಂಡು ತಿಂಡಿಯನ್ನು ಮುಗಿಸ್ಕೊಂಡೆ. ಅದಾದ ನಂತರ ಫುಲ್ಲೆಲ್ಲ ಅಡುಗೆ ಕೂಡ ಆಗ್ತಾ ಬಂತು. ಇನ್ನೇನು ನಾನು ಕೂಡ ಸ್ನಾನ ಮಾಡಿ ಎಲ್ಲ ರೆಡಿ ಆಗ್ತಾ ಇದ್ದೆ. ಫೈನಲಿ ಹೋಗೋಷ್ಟರಲ್ಲಿ ಪಲ್ಯ ಕೂಡ ರೆಡಿ ಆಯಿತು, ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೇನು ನಾನು ಮತ್ತು ನನ್ನ ಫ್ರೆಂಡ್ ಇವಾಗ ಹೊರಡ್ತೀವಿ. ಇವತ್ತು ನಾವು ಆ್ಯಕ್ಚುಲಿ ಬಸ್ಸಲ್ಲಿ ಹೋಗೋಣ ಅಂತ ಡಿಸೈಡ್ ಆಗಿದ್ವಿ. ಹಾಗೆ ನಾವಿದ್ದಲ್ಲಿಂದ ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಬಂದು ಅಲ್ಲಿಂದ ಇವಾಗ ಬಸ್ಗೆ ನಾನು ಮತ್ತು ನನ್ನ ಫ್ರೆಂಡ್ ಹೊರಡ್ತಾ ಇದ್ದೀವಿ. ನಾವು ಹೋದಂಥ ಪ್ಲೇಸಲ್ಲಿ ನಾನೇನು ವೀಡಿಯೋ ಮಾಡಲಿಲ್ಲ, ತುಂಬ ರಶ್ ಎಲ್ಲ ಇತ್ತು. ಹಾಗಾಗಿ ಅಲ್ಲಿ ವೀಡಿಯೋ ಮಾಡ್ಕೊಳ್ತಾ ಕುಂತ್ರೆ ನಾನೇನು ನೋಡೋಕ್ಕಾಗ್ತಾ ಇರಲಿಲ್ಲ. ನಾವು ಇವತ್ತು ಹೋಗಿದ್ದು ಡ್ರೆಸ್ ಸರ್ಕಲ್ ಮಾಲ್ಗೆ. ಸಖತ್ತಾಗಿತ್ತು, ಆಫರ್ಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಕೆಜಿ ಲೆಕ್ಕದಲ್ಲಿ ನೀವು ಸೀರೆಗಳನ್ನೆಲ್ಲ ತೊಗೊಂಡು ಬರ್ಬೋದು, ಹಾಗೆ ಪೀಸ್ ಲೆಕ್ಕದಲ್ಲಿ ಕೂಡ ತರ್ಬೋದು, ಹಾಗೆ ಮಾಮೂಲಿ ಡಿಸ್ಕೌಂಟ್ ಪ್ರೈಸಲ್ಲಿ ಕೂಡ ತರ್ಬೋದು. ಈ ರೀತಿಯಾಗಿತ್ತು. ನಾವು ಕೂಡ ಫುಲ್ shopping ಮಾಡ್ಕೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ದೀವಿ. ವಾಪಸ್ ಕೂಡ ಬಸ್ಗೆ ಬರಬೇಕು ಅಂತ ಅಂದ್ಕೊಂಡ್ವಿ, ಬಟ್ ನಾವು ಹೊರಡುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು. ಹಾಗಾಗಿ ಆಟೋ ಮಾಡಿಕೊಂಡು ಇವಾಗ ಮನೆ ಕಡೆ ನಾವಿಬ್ಬರು ಕೂಡ ಹೊರಡ್ತಾ ಇದ್ದೀವಿ.
ಮಳೆ ಆಗಿರೋದ್ರಿಂದ ಆಟೋದಲ್ಲಿ ಮಾಡಷ್ಟು ಪರ್ಚೇಸ್ ಮಾಡಿದೀವಿ.
ನಾಳೆ ಅವಳೆಲ್ಲ ರಿವ್ಯೂ ಮಾಡ್ತಾಳೆ. ಅಂಗಡಿ ತೋರಿಸಿದ್ ನಾನು,
ಈಗ ಇಲ್ಲಿ ಜಾಮ್ ಆಗ್ಬಿಟ್ಟೈತಲ್ಲೋ, ನಮಗೆ ಯಾವ ಸ್ಕೂಲ್ ಬಸ್ ಬಂದ್ರೆ.
shopping ಮಾಡಿದ್ದವಳು.
ಇವಾಗ ಜಸ್ಟ್ ಮನೆಗೆ ಬಂದು ಊಟ ಮಾಡಿ, ನಾನು ಕೂಡ ಇನ್ನೂ ಯಾವುದನ್ನು ಓಪನ್ ಮಾಡಿ ನೋಡಿಲ್ಲ, ನಿಮ್ಮೊಟ್ಟಿಗೇ ನಾನು ಕೂಡ ನೋಡ್ತಾ ಇದ್ದೀನಿ. ಎಲ್ಲವನ್ನು ಕೂಡ ಇವಾಗ ಓಪನ್ ಮಾಡಿ ನಾನು ನೋಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ ಏನೆಲ್ಲ ತಂದೆ ಅಂತ. ಈ ರೀತಿ ಒಂದು ಸ್ಯಾರಿನ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಬಂದೆ, ಬಟ್ ನಾನು ಅಲ್ಲಿ ನೋಡಿರಲಿಲ್ಲ. 3 ಸೀರೆ ತೊಗೊಂಡಿದ್ದೀನಿ ಈ ಥರದ್ದು. ಸೆರಗೆಲ್ಲ ಚೇಂಜ್ ಚೇಂಜ್ ಇದೆ, ನಾವು ಒಂದೇ ಥರದ್ದು ಅಂತ ತೊಗೊಂಡೆ 3 ಸ್ಯಾರಿನ. ನೋಡ್ತಾ ಇರ್ಬೋದು. ಇದು ಕೂಡ 678 ರುಪೀಸ್ KG ಏನೋ ಇತ್ತು. ತುಂಬ ಚೆನ್ನಾಗಿದೆ. ನಾನು ಆ ಥರ ಲೆಕ್ಕ ಮಾಡೋಕ್ಕೆ ಹೋದರೆ ಒಂದು ಸೀರೆಗೆ 3 ಸೀರೆ ಸೇರಿ ನನಗೆ 1109 ರುಪೀಸ್ ಬಿತ್ತು ಅಷ್ಟೇ. ತುಂಬ ವರ್ತ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಈ ರೀತಿ ಮುದ್ದು 3 ಯಾಕೆ ತೊಗೊಂಡೆ ಅಂತಂದರೆ, ಎರಡನ್ನು ನನ್ನ ಮಕ್ಕಳಿಗೋಸ್ಕರ ಲೆಹೆಂಗಾ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ನಾನು ಅವ್ರ ಜೊತೆ ಟ್ವಿನ್ನಿಂಗ್ ಮಾಡೋಕ್ಕಾಗತ್ತೆ ಅಂತ ಸೇಮ್ ತೊಗೊಂಡೆ. ನಾವು 3 ಜನ ಒಟ್ಟಿಗೆ ಒಂದೇ ಥರ ಹಾಕ್ಕೋಬೋದು ಅಂತ ನಂಗೆ ತುಂಬ ಆಸೆ ಇತ್ತು, ಆ ರೀತಿ ನಾವು ಹಾಕ್ಕೋಬೇಕು ಅಂತ. ಹಾಗಾಗಿ ಅದನ್ನು ತೊಗೊಂಡೆ. ಅದಾದ ನಂತರ ಈ ರೀತಿದೊಂದು ಸ್ಯಾರಿ, ಇದಂತೂ ಸಖತ್ತಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಕೂಡ ಅರ್ಧ KG ಇದೆ, KG ಲೆಕ್ಕದಲ್ಲೇ ತೊಗೊಂಡಿರುವಂಥದ್ದು. ಜಸ್ಟ್ 434 ರುಪೀಸ್ ಏನೋ ಬಿತ್ತು ನನಗೆ ಈ ಸೀರೆಗೆ. ಸಾರಿ, 454 ರುಪೀಸ್ ಬಿತ್ತು. ಬಿಲ್ ನೋಡಿ ಹೇಳ್ತಾ ಇದ್ದೀನಿ ಇವಾಗ. ಬಟ್ಟೆ ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ನನ್ನ ಹತ್ರ ಒಂದು ಪ್ಯೂರ್ ಬನಾರಸಿ ಸಿಲ್ಕ್ ಇದೆ, ಅದೇ ಥರ ಲುಕ್ಕಲ್ಲಿ ಬರುತ್ತೆ ಇದು. ಬಟ್ ಆ ರೀತಿ ಪ್ಯೂರ್ ಅಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಟೀರಿಯಲ್ ನಂಗೆ ತುಂಬ ಇಷ್ಟ ಆಯಿತು, ಕಲರ್ ಕೂಡ ಇಷ್ಟ ಆಯಿತು.
ಈ ರೀತಿಯಾಗಿ ಇರುವಂಥದ್ದು. ಹಾಗಾಗಿ ನಂಗೆ ಈ ಸ್ಯಾರಿ ಬಿಡೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ನನಗೆ ಮೊದಲೇ ಈ ಇಷ್ಟು ಪ್ರೈಸ್ ಇದಕ್ಕೆ ಅಂತ ಅನಿಸಿದ್ರೆ ನಾನು ಈ ಥರದನ್ನೇ ಇನ್ನೊಂದೆರಡು ತೊಗೊಳ್ತಾ ಇದ್ದೆ. ಮುಂಚೆ ನಂಗೆ ಎಷ್ಟು ಪ್ರೈಸು ಅಂತ ಗೊತ್ತಾಗಿರಲಿಲ್ಲ, ನಾನು ವೇಟ್ ನೋಡ್ಸಿರ್ಲಿಲ್ಲ. ತೊಗೊಂಡ ತಕ್ಷಣ ಎಲ್ಲ ಬಾಸ್ಕೆಟಲ್ಲಿ ಹಾಕಿಡ್ತಾ ಇದ್ದೀವಲ್ಲ. ಇದು ಇನ್ನೊಂದು ಸ್ಯಾರಿ, ಗ್ರೀನ್ ಸ್ಯಾರಿ. ಇದನ್ನು ನಾನು ನನ್ನ ಅತ್ತೆಗೆ ಅಂತ ತೊಗೊಂಡೆ. ನನ್ನ ಹತ್ರನೂ ಕೂಡ ಒಂದು ಗ್ರೀನ್ ಮತ್ತು ಸಿಲ್ವರ್ ಕಲರ್ ಥರದ ಸೀರೆ ಇದೆ, ನಮ್ಮಮ್ಮ ಕೊಟ್ಟಿರೋದು. ಸೈಡಲ್ಲಿ ಪಿಕ್ ಆ್ಯಡ್ ಮಾಡಿರ್ತೀನಿ ನೋಡಿ. ಆ ಥರದ್ದೇ ಕಾಣಿಸ್ತು. ನಾನು ನಮ್ಮ ಅತ್ತೆ ಕೂಡ ಟ್ವಿನ್ನಿಂಗ್ ಮಾಡ್ಬೋದು. ಇನ್ನೇನು ಚೌತಿ ಹಬ್ಬ ಕೂಡ ಬರ್ತಾಯಿದೆ, ಆವಾಗ ನಮ್ಮ ಮನೆಯಲ್ಲಿ ಗಣಹೋಮ ಎಲ್ಲ ಇರುತ್ತೆ, ಹಾಗಾಗಿ ಉಟ್ಕೋಬೋದು ಅಂತ ತೊಗೊಂಡೆ. ಇದು 1800 3 ಪೀಸು. ನಾನು ಒಂದೇ ಪೀಸ್ ತೊಗೊಂಡೆ. ಈ ರೀತಿದು ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ತೊಗೊಂಡಿದ್ರಲ್ಲಿ ಇದೇ ಕಾಸ್ಟ್ಲಿ ಅಂತ ಹೇಳ್ಬೋದು. ಅಂತಂದರೆ ಮಿಕ್ಕಿದ್ದೆಲ್ಲ ನಾನು ಕೆಜಿ ಲೆಕ್ಕದಲ್ಲಿ ತೊಗೊಂಡಿದ್ನಲ್ವ, ಹಾಗಾಗಿ ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ನನಗಿಷ್ಟ ಆಯಿತು, ಅವರಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತೆಲ್ಲ ಕೇಳಿಲ್ಲ, ಫೋನ್ ಮಾಡಿ ಕೂಡ ನಿಮಗಿದು ಇಷ್ಟ ಆಗುತ್ತಾ ಏನೋ ಅಂತ ಕೇಳಿಲ್ಲ. ನಾನು ತೊಗೊಂಡು ಬಂದೆ, ನಂಗೆ ಇಷ್ಟ ಆಯಿತು ಅಂತ. ಹಾಗಾಗಿ ಅವರು ಕೂಡ ಉಟ್ಕೊಳ್ತಾರೆ ಅಂತ ತೊಗೊಂಡು ಬಂದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಈ ರೀತಿ ಮರೂನ್ ಕಲರಲ್ಲಿ ಸೆರಗು ಮತ್ತು ಬ್ಲೌಸ್ ಪೀಸ್ ಇದೆ. ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಮತ್ತು ಅತ್ತೆ ಕೂಡ ಟ್ವಿನ್ನಿಂಗ್ ಮಾಡ್ಬೋದು. ನಂದು ಮೆರೂನ್ ಇಲ್ಲ, ಸಿಲ್ವರ್ ಮತ್ತು ಗ್ರೀನ್ ಇದೆ. ಆ ಫೋಟೋ ಕೂಡ ಅಟ್ಯಾಚ್ ಮಾಡಿದ್ದೀನಲ್ವ, ನೋಡಿ ಹೇಗಿದೆ ಸೀರೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇದಾದ ನಂತರ ನೆಕ್ಸ್ಟ್ ಇನ್ನೂ ಒಂದು ಸೀರೆ ತೊಗೊಂಡೆ. ಇದು ಒಂದು ಫ್ಲೋರಲ್ ಪ್ರಿಂಟ್ ಇರುವಂತಹ ಸೀರೆ. ಇದಕ್ಕೂ ಕೂಡ 475 ಅಂತ ಅಂದ್ಕೊಳ್ತೀನಿ. ಹಾಂ, 475 ರುಪೀಸು. ಅಂದರೆ 950ಗೆ 2 ಥರ ಇತ್ತು, ಹಾಗಾಗಿ ಇದು 475. ತುಂಬ ಚೆನ್ನಾಗಿದೆ. ಫ್ಲೋರಲ್ ನಾನು ಕೊಟ್ಟಿರೋ ರೇಟ್ಗೆ ನಾನು ಹೇಳ್ತಾ ಇರುವಂಥದ್ದು. ಆ ರೇಟ್ಗೆ ಮಟೀರಿಯಲ್ಲು, ಪ್ರಿಂಟು, ಕ್ವಾಲಿಟಿ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಇದು ಫ್ಲೋರಲ್ ಪ್ರಿಂಟ್ ಇರುವಂಥದ್ದು ನಂಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಸುಮ್ಮನೆ ಉಟ್ಕೋಬೋದು, ಏನಕ್ಕಾದರೂ ಎಲ್ಲಾರು ಹೊರಗಡೆ ಹೋಗಬೇಕಿದ್ರೆ ಅಥವಾ ಫೋಟೋಗೋಸ್ಕರ ಯಾವುದಕ್ಕಾದರೂ ಉಟ್ಕೋಬೋದು ಅಂತ. ಮನೆಯಲ್ಲಿ ಏನಾದ್ರು ಇದ್ದಾಗ ಉಟ್ಕೋಬೋದು. ತುಂಬ ಲೈಟ್ ವೇಟ್ ಆಗಿದೆ, ಉಟ್ಕೊಂಡು ಇಡೀ ದಿನ ಕೂಡ ಇರ್ಬೋದು ಅಂತ ಈ ಸೀರೆಯನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ. ಇದು ಒಳಗಡೆ ಇವಾಗ ಕಾಣಿಸ್ತಾ ಇರೋದು ಲ್ಯಾವೆಂಡರ್ ಕಲರಲ್ಲಿ, ಅದು ಬ್ಲೌಸ್ ಪೀಸು. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು, ಹಾಗಾಗಿ ತೊಗೊಂಡೆ. ನಿಮ್ಗೆ ಹೇಗೆ ಅನಿಸ್ತು ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಿಷ್ಟು ನಾನು ತೊಗೊಂಡು ಬಂದಿರುವಂತಹ ಸ್ಯಾರಿಗಳು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, welcome back. ನಿನ್ನೆ ಒಂದಷ್ಟು ವೀಡಿಯೋವನ್ನು ಮಾಡ್ಕೊಂಡಿದ್ದೆ, ನಾವು shopping ಇಗೆ ಹೋಗಿ ಬಂದಿರೋದನ್ನು, ಹಾಗೆ ಏನೇನು ಶಾಪ್ ಮಾಡಿದೆ ಅನ್ನೋದನ್ನು ಕೂಡ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದಾದ ನಂತರ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಿರಲಿಲ್ಲ, ಫುಲ್ ಎಲ್ಲ ಮೋಡ ಮೋಡ ಮಳೆ ಮಳೆ ಥರನೇ ಇತ್ತು. ಮತ್ತೆ ನೀವು ವೀಡಿಯೋ ಕಂಟಿನ್ಯೂ ಮಾಡಬೇಕು ಅಂತ ನಂಗೆ ಅನಿಸ್ಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋನ ಎಂಡ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸುಮಾರಷ್ಟು shopping ಮಾಡ್ಕೊಂಡು ಬಂದೆ ನಿನ್ನೆ, ನನಗೆ, ನನ್ನ ಮಕ್ಕಳಿಗೆ, ನನ್ನ ಅತ್ತೆಗೆ ಅಂತೆಲ್ಲ ಮಾಡ್ಕೊಬಂದೆ. ಇವಾಗ ಅದಕ್ಕೆಲ್ಲದಕ್ಕೂ ಕೂಡ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು, ಅದೇ ಇದು. ನೋಡೋಣ, ನಾನೇ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ಯಾರಿದು ಮಾತ್ರ ಬೇರೆಯವ್ರ ಹತ್ರ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಹೇಗಾಗತ್ತೆ ಅಂತ. ಆಮೇಲೆ ಲಾಸ್ಟಲ್ಲಿ ಎಲ್ಲನೂ ನಾನೇ ಸ್ಟಿಚ್ ಮಾಡಿಕೊಂಡ್ರು ಮಾಡಿಕೊಂಡೆ, ಇಲ್ಲ ಅಂತಂದರೆ ಒಂದು ಮಾತ್ರ ಸದ್ಯಕ್ಕೆ ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿಸಿದಾಗ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡಿಸ್ದೆ ಏನು ಅಂತ. ಹಾಗೆಯೇ ನಮ್ಮ ಅತ್ತೆದಂತೂ ಅವರು ಊರಲ್ಲೇ ಸ್ಟಿಚ್ ಮಾಡಿಸ್ಕೊಡ್ತಾರೆ. ನನ್ನ ಮಕ್ಕಳಿಗೆ ಆ್ಯಕ್ಚುಲಿ ನಾನು ಅದನ್ನು ಲೆಹೆಂಗಾ ಥರ ಸ್ಟಿಚ್ ಮಾಡಿಸ್ಬೇಕು ಅಂತಲೇ ತೊಗೊಂಡು ಬಂದಿದ್ದು. ಅದನ್ನು ನಾನು ಅದನ್ನೇ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಊರಿಗೆ ಹೋದ್ಮೇಲೆ ಅದನ್ನು ಸ್ಟಿಚ್ ಮಾಡೋದು, ಅದು ಕೂಡ ಸ್ಟಿಚ್ ಆದಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ನೀವು ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನೀವು ಕೂಡ ಡ್ರೆಸ್ ಸರ್ಕಲ್ ಮಾಲ್ಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನು. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.